Good morning everyone, Gowdthi 's Kitchenಗೆ ಸ್ವಾಗತ. ನಾನು ನಿಮ್ಮ ನಂದಿನಿ ಮಾತಾಡ್ತಾ ಇದ್ದೀನಿ. ಇವು ನೋಡ್ತಾ ಇದ್ರೆ ನಿಮ್ಗೆ ಅನ್ನಿಸ್ತಾ ಇರ್ಬೋದು, ಇವತ್ತೆಲ್ರಿಗೂ ನಾನು ನಿಮಗೆ ಒಂದು ಬಹಳನೇ ಹೆಲ್ದಿಯಾಗಿರುವಂಥ ಒಂದು ರೆಸಿಪಿನ ಶೇರ್ ಮಾಡಬೇಕು ಅಂತ ಇದ್ದೀನಿ. ಸೊ ಇದು ನನ್ನ ಒಂದು ಓನ್ ರೆಸಿಪಿ, ನಾನು ಟ್ರೈ ಮಾಡಿದ್ದು ಬಹಳ ತುಂಬ ಚೆನ್ನಾಗಿ ಬಂತು. ಸೊ ಒಂದು ರೆಸಿಪಿನ ನಿಮಗೆ ಯಾಕೆ ತೋರಿಸ್ಬಾರ್ದು ಅಂತ ಇವತ್ತು ನಾನು ಈ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಸೊ ಹೆಲ್ದಿ ವೇಯಲ್ಲಿ ಬಹಳ ಅದ್ಭುತ ರುಚಿ ಕೊಡುವಂಥ ಒಂದು ಹಾಗಲಕಾಯಿ ಫ್ರೈಯನ್ನು ಮಾಡೋಣ. ಯಾವಾಗಲೂ ಒಂದೇ ಥರ ತಿಂದು ತಿಂದು ಬೋರಾಗಿರುತ್ತೆ, ಅದೇ ಬಾಳೆಕಾಯಿ ಅದೇ ಆಲೂಗೆಡ್ಡೆ ಅಲ್ವಾ. ಸೊ ಈ ಥರ ಒಂಥರ ಡಿಫ್ರೆಂಟಾಗಿ ಮತ್ತು ಬಹಳನೇ ರುಚಿಯಾಗಿರುವಂಥ ಒಂದು ಹಾಗಲಕಾಯಿ ರೆಸಿಪಿನ ಇವತ್ತು ನಾನು ನಿಮಗೆ ಹೇಳ್ಕೊಡ್ತೀನಿ. ಸಿಂಪಲ್ ಅಂದರೆ ಸಿಂಪಲ್ ಇಂಗ್ರೀಡಿಯೆಂಟ್ಸು, ಬಟ್ ಟೇಸ್ಟ್ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ, ಅಷ್ಟು ಅದ್ಭುತವಾಗಿರುತ್ತೆ. ಎಷ್ಟು ಈಸಿ ಅಂದರೆ ಯಾರು ಕೂಡ ಮಾಡ್ಬೋದು. ಒಂದೇ ಒಂದು ನಿಮಿಷ. ರಸಮು ಬೇಳೆ ಸಾರು ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ಇದನ್ನು ಹೇಗೆ ಮಾಡೋದು, ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ, ಎಷ್ಟು ರುಚಿ ಕೊಡುತ್ತೆ, ಎಷ್ಟು ಬೇಗ ಮಾಡ್ಬೋದು ಅನ್ನೋದನ್ನು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ನೋಡಿದ್ರೆ ಎಷ್ಟು ಎಮ್ಮೆ ಕಾಣ್ತಾ ಇದೆ, ಟೇಸ್ಟ್ ಕೂಡ ಅಷ್ಟೇ ಎಮ್ಮೆಯಾಗಿರುತ್ತೆ. ಸೊ ಹಾಗಾದರೆ ಲೇಟ್ ಯಾಕೆ, ಬನ್ನಿ ಈ ಒಂದು ಸೂಪರಾಗಿರುವಂಥ ಒಂದು ಹಾಗಲಕಾಯಿ ಫ್ರೈ ರೆಸಿಪಿನ ನಾನು ನಿಮಗೆ ಶೇರ್ ಮಾಡ್ತೀನಿ. ಹಾಗೆ ಹೇಗೆ ಮಾಡಿ ಹೇಗೆ ಮಾಡೋದು ಅಂತಲೂ ತೋರಿಸ್ತೀನಿ, ನೋಡ್ಕೊಳ್ಳೋಣ ಬನ್ನಿ. ನಾನು ಸ್ಟಾರ್ಟಿಂಗಲ್ಲಿ ಈಗ ಹಾಗಲಕಾಯಿನ ಈ ಥರ ತೊಗೊಂಡಿದ್ದೀನಿ. ಸೊ ಬೀಜ ಬಲ್ತಿದ್ರು ಹಾಕ್ಕೊಳ್ಳಿ ಅಥವಾ ಎಳ್ಸಾಗಿದ್ರು ಹಾಕ್ಕೊಳ್ಳಿ. ಸೊ ನಾನು ಈ ಶೇಪಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನಿಮ್ಗೆ ಯಾವ ಶೇಪ್ ಬೇಕಿದ್ರೂ ಕಟ್ ಮಾಡ್ಕೋಬೋದು, ಸಾಕು ಇಷ್ಟಿದ್ರೆ. ಇದು ನೀಟಾಗಿ ವಾಶ್ ಮಾಡಿ ಈ ಶೇಪಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾವೀಗ ಜಾಸ್ತಿ ಏನು ನಾನು ಸ್ಟಾರ್ಟಿಂಗಲ್ಲೇ ಹೇಳ್ದಾಗೇ ಒಂದು ಕಹಿ ಅಂಶ ಅನ್ನೋದೇ ಇರೋದಿಲ್ಲ, ಅಷ್ಟು ಅದ್ಭುತವಾಗಿರುತ್ತೆ. ಸೊ ನಾನೀಗ ಇದಕ್ಕೆ ಸ್ಟಾರ್ಟಿಂಗ್ ವಿತ್ ಸಾಲ್ಟ್ನ ಸೇರಿಸ್ಕೋತಾ ಇದ್ದೀನಿ. ನೋಡ್ಕೊಳ್ಳಿ ಎಷ್ಟು ಬೇಕು ಕರೆಕ್ಟಾಗಿ ನಿಮ್ಮ ರುಚಿಗೆ ನೀವು ಸೇರಿಸ್ಕೊಳ್ಳಿ. ಉಪ್ಪು ಹಾಕಿದ ತಕ್ಷಣವೇ ಇದಕ್ಕೆ ನಾವು ಈಗ ಜೊತೆಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನದ ಪುಡಿ ಹಾಕೋಬೇಕು. ಸ್ವಲ್ಪ ಕಹಿ ಅಂಶ ಕಂಪ್ಲೀಟಾಗಿ ಕಮ್ಮಿ ಆಗುತ್ತೆ ಈ ಒಂದು ಅರಿಶಿನ ಮತ್ತು ಫಸ್ಟು ಉಪ್ಪು ಹಾಕೋದ್ರಿಂದ. ಹಾಗೆಯೇ ನಾವು ಇದಕ್ಕೆ ಜಾಸ್ತಿ ಹೇಳ್ದಾಗೇ ಬೇರೆ ಏನು ಇಂಗ್ರೀಡಿಯೆಂಟ್ಸ್ ಇರೋದಿಲ್ಲ. ತುಂಬ ಅಂದರೆ ತುಂಬ ಅಂದರೆ ನಾನ್ ವೆಜ್ಜೇ ಮರ್ತ್ಬಿಡ್ತೀರ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಈಗ ಇದಕ್ಕೆ ನಾನು ಕೋಟಿಂಗ್ಗೆ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ಒಂದು ಒಂದು ಟೀ ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ರೆಗ್ಯುಲರಾಗಿ ನಾವು ಬೋಂಡಾ ಬಜ್ಜಿಗೆಲ್ಲ ಏನು ಯೂಸ್ ಮಾಡ್ತೀವಿ, ಸೊ ಅದೇ ಕಡಲೆ ಹಿಟ್ಟು. ಇದಕ್ಕೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಪುಡಿ, ಇದನ್ನು ಹಾಕ್ಕೊಳ್ಳೇಬೇಕು. ನಾನು ತೋರಿಸ್ತಾ ಇರೋದು ಯಾವುದೋ ಆಪ್ಷನಲ್ ಅಲ್ಲ, ರುಚಿ ಚೆನ್ನಾಗಿರಬೇಕು ಅಂದರೆ ಇದನ್ನೆಲ್ಲ ಹಾಕ್ಕೋಬೇಕು. ಹಾಗೆ ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ಸ್ ಬಂದು ಒಂದು ಅರ್ಧ ಹೋಳು ನಿಂಬೆ ರಸನ ತೊಗೊಂಡಿದ್ದೀನಿ. ಕಹಿ ಅನ್ನೋದೇ ಇರೋದಿಲ್ಲ ಈ ಈ ನಿಂಬೆ ರಸ ಹಾಕೋದ್ರಿಂದ. ಸೊ ಕಹಿ ಅನ್ನೋದೇ ಇರೋದಿಲ್ಲ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ಗೊತ್ತಾಗುತ್ತೆ. ಖಾರಕ್ಕೆ ನಾನಿಲ್ಲಿ ಸುಮಾರು ಧನಿಯಾ ಮತ್ತು ಮೆಣಸಿನ್ಕಾಯಿ ಪುಡಿ ಜಾಸ್ತಿ ಏನು ಯೂಸ್ ಮಾಡ್ತಾಯಿಲ್ಲ. ನೋಡ್ಕೊಳ್ಳಿ ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು. ನಾನೊಂದು ಅರ್ಧ ಟೀ ಸ್ಪೂನಷ್ಟು ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಬಂದು ಚಿಕನ್ ಮಸಾಲ. ನಾನು ಎವರೆಸ್ಟ್ ಅವ್ರದ್ದು ತೊಗೊಂಡಿದ್ದೀನಿ, ನೀವು ಯಾವ ಬ್ರ್ಯಾಂಡಿಂದಾದ್ರು ತೊಗೊಳ್ಳಿ. ಒಟ್ಟಿನಲ್ಲಿ ಚಿಕನ್ ಮಸಾಲ ಮಾತ್ರ ಇದು ಒಂದು ಅರ್ಧ ಟೀ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಒಂದು ಒಳ್ಳೆ ರುಚಿ ಕೊಡೋದೇ ಈ ಚಿಕನ್ ಮಸಾಲ.
ಸೊ ಇದು ಹಾಕಿದ ತಕ್ಷಣವೇ ನೆಕ್ಸ್ಟ್ ಬಂದು ನಾವು ಫೈನಲ್ ಆಗಿ ಇದಕ್ಕೆ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟು ನೋಡಿಕೊಂಡು ನಿಮಗೆ ಎಷ್ಟು ಬೇಕು ಅಷ್ಟನ್ನು ಸೇರಿಸ್ಕೊಳ್ಳಿ. ಈ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟು ಸೇರಿಸ್ಕೊಂಡಿದ್ದ ನಂತರ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಎಣ್ಣೆನ ಸೇರಿಸ್ಕೊಳ್ಳಿ. ಯಾಕೆಂದರೆ ಇದು ಕೋಟಿಂಗ್ ನಾವು ಏನು ಮಾಡಿರ್ತೀವಿ ಕಡಲೆ ಹಿಟ್ಟು, ಆ ಕೋಟಿಂಗು ಬಿಡೋದಿಲ್ಲ. ಸೊ ಇಷ್ಟೇ ಮಸಾಲ, ಇಷ್ಟನ್ನು ಹಾಕೊಂಡು ನೀಟಾಗಿ ಒಂದ್ಸಲ ಕೈಯಲ್ಲಿ ನಮಗೆ ನೀಟಾಗಿ ಇದಕ್ಕೆ ಒಂದು ಮಸಾಜ್ ಕೊಟ್ಕೊಳ್ಳಿ. ಯಾಕಂದರೆ ಕಹಿ ಅಂಶ ಎಲ್ಲ ಹೊರಟೋಗುತ್ತೆ. ಇದಕ್ಕೆ ನಾನು ನೀರು ಅಥವಾ ಬೇರೆ ಏನು ಸೇರಿಸ್ಕೋಬಾರ್ದು. ನಾನು ತೋರಿಸ್ತಾ ಇದ್ದೀನಲ್ಲ, ಕಾಣಿಸ್ತಾ ಇರಬೇಕು. ಹಾಕಿರುವಂಥ ಇಷ್ಟು ಇಂಗ್ರೀಡಿಯೆಂಟ್ಸಲ್ಲೇ ನೀಟಾಗಿ ಕೋಟ್ ಆಗುತ್ತೆ ನೋಡಿ. ಮಸಾಲಗಳೆಲ್ಲ ನೀಟಾಗಿ ಈ ಥರ ಎರಡೂ ಬದಿನಲ್ಲೂ ಹಾಗಲಕಾಯಿಗೆ ಅಪ್ಲೈ ಮಾಡ್ಕೊಳ್ಳಿ. ಇದು ನಿಮ್ಮ ಹತ್ರ ಜಾಸ್ತಿ ಟೈಮ್ ಇತ್ತು ಅಂದರೆ ಬೇಕಾದ್ರೆ ಒಂದು ಫಿಫ್ಟೀನ್ ಮಿನಿಟ್ಸ್ ಬೇಕಾದ್ರೆ ಬಿಡಿ. ಇದು ಯಾವುದೇ ಕಾರಣಕ್ಕೂ ನೀರೆಲ್ಲ ಬಿಟ್ಕೊಳ್ಳೋದಿಲ್ಲ, ಯಾಕೆಂದರೆ ನಾನು ನೀರಂಶನೇ ಬೇರೆ ಏನೂ ಸೇರಿಸ್ತಾ ಇಲ್ಲ. ಸೊ ಹಾಗಾಗಿ ನೀಟಾಗಿ ಇದನ್ನು ಒಂದ್ಸಲ ಮಿಕ್ಸ್ ಕೊಟ್ಕೊಂಡು ನೋಡಿ, ಈ ಥರ ನೀಟಾಗಿ ಅಪ್ಲೈ ಆಗುತ್ತೆ ಎರಡೂ ಕಡೆ. ನೋಡಿ, ಸೇಮು ಫಿಶ್ ಫ್ರೈ ಹೇಗಿರುತ್ತೆ ಚಿಕನ್ ಕಬಾಬು, ಅದಕ್ಕಿಂತನೂ ಒಂದು ಟೇಸ್ಟ್ ಜಾಸ್ತಿ ಅಂತಲೇ ಹೇಳ್ಬೋದು. ಸೊ ಈಗ ನನ್ನ ಹತ್ರ ಒಂದು ಟ್ವೆಂಟಿ ಮಿನಿಟ್ಸ್ ಟೈಮ್ ಇದೆ, ಸಾಕು. ಒಂದು ಹತ್ತು ನಿಮಿಷ ಬಿಟ್ಟರೆ ಸಾಕು, ಇದಕ್ಕೇನು ಜಾಸ್ತಿ ಏನು ಬೇಡ. ನೋಡಿ, ಈಗ ನಾನು ಒಂದು ಹತ್ತು ನಿಮಿಷ ಇದನ್ನು ಮ್ಯಾರಿನೇಷನ್ ಆಗಿ ಹಾಕ್ಬಿಡ್ತೀನಿ. ಆ ನಂತರ ಇದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ಈಗ ನಾನು ಇದನ್ನು ಬಿಟ್ಬಿಡ್ತೇನೆ ಒಂದು ಹತ್ತು ನಿಮಿಷ. ನೋಡಿ, ನಾನೊಂದು ಟ್ವೆಂಟಿ ಮಿನಿಟ್ಸ್ ಬಿಟ್ಟಿದೆ. ಸೊ ಹೇಗೆ ಹಾಕಿದ್ದೆ ಹಾಗೇ ಇದೆ, ಎಲ್ಲೂ ಕೂಡ ನೀರೆಲ್ಲ ಏನೂ ಬಿಟ್ಟಿಲ್ಲ. ನಾನು ಆಲ್ರೆಡಿ ಹೇಳ್ದಾಗೇ ನೀವು ಇದನ್ನು ಎಷ್ಟೊತ್ತು ಬಿಟ್ಟರು ಕೂಡ ಇದು ನೀರೆಲ್ಲ ಬಿಡೋದಿಲ್ಲ, ಹೀಗೆ ಇರುತ್ತೆ. ಸೊ ಈಗ ಮ್ಯಾರಿನೇಷನ್ ಆಗಿದೆ. ಈಗ ಒಂದು ಪ್ಯಾನು ಅಥವಾ ನಿಮ್ಗೆ ಏನು ಅನುಕೂಲ ಅದೊಂದು ಇಟ್ಕೊಳ್ಳಿ. ಅದನ್ನು ಇಟ್ಕೊಂಡಿದ್ದಕ್ಕೆ ಸುಮಾರು ನಾವು ಶಾಲೋ ಫ್ರೈ ಮಾಡ್ತಾ ಇದ್ದ ಜಾಸ್ತಿ ಏನು ಎಣ್ಣೆ ತೊಗೊಂಡಿಲ್ಲ, ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ಎಣ್ಣೆನ ತೊಗೊಂಡಿದ್ದೀನಿ. ನೀಟಾಗಿ ಇದು ಎಲ್ಲ ಕಡೆ ಸ್ಪ್ರೆಡ್ ಆಗೋ ಥರ ಮಾಡ್ಕೊಳ್ಳಿ. ಆ ನಂತರ ಒಂದೊಂದನ್ನೇ ನೀವು ನೀಟಾಗಿ ಮ್ಯಾರಿನೇಷನ್ ಮಾಡಿರುವಂಥ ಒಂದೊಂದೇ ಹಾಗಲಕಾಯನ್ನು ನೀಟಾಗಿ ಹಾಕ್ಕೊಂಡು ಬನ್ನಿ. ಇದನ್ನು ಮೀಡಿಯಮ್ ಟು ಹೈ ಫ್ಲೇಮಲ್ಲಿ ಇಟ್ಕೊಂಡು ನಾವು ಫ್ರೈ ಮಾಡ್ಕೋಬೇಕು. ಹೈ ಫ್ಲೇಮಲ್ಲೆಲ್ಲ ಇಟ್ಕೊಂಡು ಫ್ರೈ ಮಾಡಬೇಡಿ, ಯಾಕೆಂದರೆ ಹಾಗಲಕಾಯಿ ಬೇಗ ಸೀದೋಗ್ಬಿಡುತ್ತೆ. ಅದಕ್ಕೋಸ್ಕರನೇ ಈ ಥರ ನೀಟಾಗಿ ಎಲ್ಲ ಕಡೆ ಕೋಟಿಂಗ್ ಮಾಡಿಕೊಂಡು ಅದನ್ನು ಒಂದೊಂದೊಂದೇ ನೀಟಾಗಿ ಈ ಥರ ಫ್ರೈ ಮಾಡ್ಕೊಳ್ಳಿ. ಬಹಳ ಅಂದರೆ ಬಹಳ ಬೇಗ ಆಗುತ್ತೆ. ಹತ್ತೇ ನಿಮಿಷ ಇದಕ್ಕೆ ಟೈಮು, ಜಾಸ್ತಿ ಏನು ಬೇಡ ಬೇಯೋಕ್ಕೆ. ನಾನು ತೋರಿಸ್ತಾ ಇದ್ದೀನಲ್ಲ, ಇದೇ ರೀತಿಯಲ್ಲೇ ನೀವು ಇಟ್ಕೋಬೋದು. ತುಂಬ ಅಂದರೆ ತುಂಬ ಈಸಿ ರೆಸಿಪಿ, ಬಟ್ಟು ಟೇಸ್ಟ್ ಮಾತ್ರ, ರಿಸಲ್ಟ್ ಮಾತ್ರ ನೂರಕ್ಕೆ ನೂರು ಭಾಗ ಸೂಪರಾಗಿರುವಂಥದ್ದೇ. ಸೊ ಅಷ್ಟು ಚೆನ್ನಾಗಿರುತ್ತೆ, ಎಲ್ಲೂ ಅಂಟೋದಿಲ್ಲ, ಎಲ್ಲೂ ಫ್ರೈ ಆಗಲ್ಲ ಅಂತ ಕಂಪ್ಲೇಂಟ್ ಇಲ್ಲ, ಆಮೇಲೆ ಮಸಾಲ ಬಿಡಲ್ಲ, ನಾವೇನು ಹಾಕಿರ್ತೀವಿ ಅದು ಹಾಗೇ ಇರುತ್ತೆ. ಸೊ ಈಗ ನೀಟಾಗಿ ಇದನ್ನಿಷ್ಟನ್ನು ಕೂಡ ಮೀಡಿಯಮ್ ಟು ಹೈ ಫ್ಲೇಮಲ್ಲಿ ಇಟ್ಕೊಂಡು ನಾವೀಗ ಫ್ರೈ ಮಾಡ್ಕೊಳ್ಳೋಣ. ಸೊ ಎರಡೂ ಕಡೆಯಲ್ಲೂ ಮೀಡಿಯಮ್ ಟು ಹೈ ಫ್ಲೇಮಲ್ಲಿ ಇಟ್ಕೊಂಡು ಫಸ್ಟೆಲ್ಲ ಕಂಪ್ಲೀಟಾಗಿ ಒಂದು ಐದರಿಂದ ಹತ್ತು ನಿಮಿಷ ಮುಟ್ಬಿಡಿ ಅದನ್ನು. ಸೊ ಅದು ಕಂಪ್ಲೀಟಾಗಿ ಒಂದು ಸೈಡ್ ಕುಕ್ ಆಗುತ್ತೆ. ಆ ನಂತರನೇ ನೀವು ನೆಕ್ಸ್ಟು ಇನ್ನೊಂದು ಸೈಡನ್ನು ಅದನ್ನು ಉಲ್ಟಾ ಮಾಡಿ ಬೇಯಿಸ್ಕೊಂಡ್ರೆ ಒಂದು ನಾನು ಹೇಳ್ದಾಗೆ ಒಂದು ಕಾಲು ಗಂಟೆ ಒಳಗಡೆ ಸೂಪರಾಗಿರುವಂಥ ಡಿಶ್ ರೆಡಿ ಆಗುತ್ತೆ. ಸೊ ಈಗ ನಾನು ಎರಡೂ ಬದಿನಲ್ಲೂ ನಿಮಗೆ ನೀಟಾಗಿ ಫ್ರೈ ಮಾಡಿ ತೋರಿಸ್ತೀನಿ. ಈಗ ನೀಟಾಗಿ ಎರಡೂ ಬದಿನಲ್ಲೂ ಫ್ರೈ ಆಗಿದೆ. ನೋಡೋಕ್ಕೆ ಎಷ್ಟು ಕ್ರಿಸ್ಪಾಗಿ ಕಾಣ್ತಾ ಇದೆ. ಸೊ ಅಷ್ಟೇ ಕೂಡ ಎರಡು ಕಡೆಯಲ್ಲೂ ಕೂಡ ನೀಟಾಗಿ ಫ್ರೈ ಆಗಿದೆ. ಈಗ ನಾನು ಇದನ್ನು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೋತೀನಿ.
ನೋಡಿ, ಈಗ ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡಿದ್ದೀನಿ. ಎಲ್ಲೂ ಕೂಡ ಆಯಿಲು ಕೂಡ ಬಿಟ್ಟಿಲ್ಲ, ಕ್ರಿಸ್ಪಾಗಿದೆ, ಒಳಗೆ ಜ್ಯೂಸಿಯಾಗಿದೆ. ತಿಂತಾಯಿದ್ರೆ ಅದ್ರ ಮಜಾನೇ ಬೇರೆ, ಅಷ್ಟು ಚೆನ್ನಾಗಿರುತ್ತೆ. ಸೊ ನೀವು ಕೂಡ ಮನೇಲಿ ಟ್ರೈ ಮಾಡಬೇಕು. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತಿಂತಾಯಿದ್ರೆ ಮತ್ತೆ ಮತ್ತೆ ತಿಂತೀರ, ಅಷ್ಟು ಚೆನ್ನಾಗಿರುತ್ತೆ. ನೀವು ಹೇಳ್ಬೋದು ಹಾಗಲಕಾಯಿ ಆಗಿರೋದ್ರಿಂದ ತುಂಬ ಕಹಿ ಇರ್ಬೋದೇನೋ ಅಂತ. ಒಂದೇ ಒಂದು ಚೂರು ನಿಮಗೆ ಕಹಿ ಅಂಶನೇ ಇದರಲ್ಲಿ ಸಿಗೋದಿಲ್ಲ. ನೀವು ತಿಂದು ಟ್ರೈ ಮಾಡಿದ್ರೆ ಖಂಡಿತ ಅದು ಗೊತ್ತಾಗುತ್ತೆ, ಯಾಕಂದರೆ ಅಷ್ಟು ಸಖತ್ತಾಗಿರುತ್ತೆ. ಯಾರೆಲ್ಲ ಹಾಗಲಕಾಯಿ ಕಹಿ ಅಂತಾರೆ ಅವ್ರಿಗೆಲ್ಲ ಈ ಥರ ಮಾಡಿಕೊಡಿ, ಕಹಿನೇ ಇರೋದಲ್ಲ. ಸ್ಪೆಷಲಿ ಬೇಳೆ ಸಾರು, ದಾಲ್ ಫ್ರೈ, ಅದಕ್ಕೆಲ್ಲ ಸೈಡ್ ಡಿಶ್ ಅಂತೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ಒಂದು ತುಂಬ ಚೆನ್ನಾಗಿರಬೇಕು ಅಂದಾಗೆಲ್ಲ ಯಾರೆಲ್ಲ ಇಷ್ಟಪಡಲ್ಲ ಹಾಗಲಕಾಯಿನ ಅನ್ನೋರೆಲ್ಲ ಈ ಥರ ಮಾಡ್ತೀನಿ ನೋಡಿ, ನೀವು ಖಂಡಿತ ಇದನ್ನು ಹಾಗಲಕಾಯಿ ಅಂತೀರ, ಅಷ್ಟು ಚೆನ್ನಾಗಿರುತ್ತೆ. ವಿತಿನ್ ಟೆನ್ ಮಿನಿಟ್ಸಲ್ಲಿ ರೆಡಿ ಆಗುವಂಥ ಒಂದು ಸೈಡ್ ಡಿಶ್ ಅಂತಲೇ ಹೇಳ್ಬೋದು. ತಿಂತಾಯಿದ್ರೆ ವೈಟ್ ರೈಸ್ ಜೊತೆಗೆ, ದಾಲ್ ಫ್ರೈ ಜೊತೆಗೆ, ತುಂಬ ಅಂದರೆ ರಸಮ್ ಒಟ್ಟಿಗೆ ಬಹಳ ಚೆನ್ನಾಗಿರುತ್ತೆ. ಸೊ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಯಾಕಂದರೆ ಹೆಲ್ದಿ ರೆಸಿಪಿ ಯಾವಾಗಲೂ ಸ್ವಲ್ಪ ಟೇಸ್ಟ್ ಕಮ್ಮಿ ಅಂತ ನೀವು ಅನ್ಕೋತೀರಾ, ಬಟ್ ನಾನು ತೋರಿಸ್ತಾ ಇರೋ ಈ ರೆಸಿಪಿ ಟೇಸ್ಟು ಅದ್ಭುತವಾಗಿರುತ್ತೆ. ನಾನ್ ವೆಜ್ಜೇ ಮರೆತ್ಬಿಡ್ತೀರಾ. ಕಬಾಬು ಮತ್ತು ಫಿಶ್ ಫ್ರೈಗಿಂತನೂ ಅದ್ಭುತ ರುಚಿ ಕೊಡುತ್ತೆ. ಒಂದ್ಸಲ ಟ್ರೈ ಮಾಡಿ, ಖಂಡಿತ ನೀವೆಲ್ರಿಗೂ ಇಷ್ಟಪಟ್ಟೇ ಪಡ್ತೀರಾ, ಅಷ್ಟು ಚೆನ್ನಾಗಿರುತ್ತೆ. ಸೊ ನೋಡೋದ್ರಲ್ಲ, ನಾನು ತೋರಿಸ್ತಾ ಇರುವಂಥ ಇವತ್ತು ಈ ಒಂದು ಹಾಗಲಕಾಯಿ ಫ್ರೈ ಖಂಡಿತ ನಿಮ್ಗೆಲ್ರಿಗೂ ಇಷ್ಟ ಆಗೇ ಆಗುತ್ತೆ. ಸೊ ಸ್ವಲ್ಪ ಕ್ವಾಂಟಿಟಿನಲ್ಲಿ ಮನೆಯಲ್ಲಿ ಟ್ರೈ ಮಾಡಿ, ಖಂಡಿತ ನಿಮ್ಗೆ ಇಷ್ಟ ಆಗೇ ಆಗುತ್ತೆ. ಆ ನಂತರ ನೀವೇ ಅಂತೀರಾ, ಸೊ ಇಷ್ಟು ಈಸಿಯಾಗಿ ಇಷ್ಟು ಟೇಸ್ಟಿಯಾಗಿ ಮಾಡ್ಬೋದು ಅಂತ ಇನ್ಮೇಲೆ ಯಾವಾಗಲೂ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಸೊ ನೋಡಿದ್ರಲ್ಲ, ನೀವು ಕೂಡ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮತ್ತೊಂದು ರೆಸಿಪಿಯೊಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye bye.